ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು 7 Days Voice News YouTube channel, Davanagere. ಸಮಗ್ರ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಒಂದು ಜಲಸಿರಿ ಯೋಜನೆ, 24 ಗಂಟೆ ನಿಮಗೆ ನೀರು ಕೊಡ್ತೀವಿ ಅಂತ ಹೇಳೋ ಸಂಸ್ಥೆ. ಇನ್ನೊಂದು ಟವರ್ ಬೇಡ, ನಿಮಗೆ ಅಂಡರ್ಗ್ರೌಂಡಲ್ಲಿ ಕೇಬಲ್ ಹಾಕೀವಿ, ನಿಮಗೆ ನೆಟ್ವರ್ಕ್ ಕೊಡ್ತೀವಿ ಅನ್ನೋ ಜಿಯೋ ಸಂಸ್ಥೆ. ದಾವಣಗೆರೆ ಅಂದರೆ ಹಾಗೆ, ಇಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಉಗಿಯೋರಂತೂ ಇಲ್ಲವೇ ಇಲ್ಲ. ನೀವು ನಿಮ್ಮ ಮನೆ ಕಸನ ಎಲ್ಲಿ ಬೇಕಾದರೂ ಹಾಕಿ, ಕೇಳೋರು ಯಾರಿಲ್ಲ. ನಿಮ್ಮ ಮನೆ ಕಸ ಗಾಡಿ ಬರುತ್ತೆ ಕಸ ಹಾಕೋದಕ್ಕೆ ಅಂತಾನೆ, ಕಸ ಎಲ್ಲಾದರೂ ಹಾಕ್ಕೊಳ್ತೀನಿ, ನಿನಗೆ ಯಾಕೆ ಅಂತ ಕೇಳ್ಬೋದು. ಅಷ್ಟು ಸ್ವಾತಂತ್ರ್ಯ ಇದೆ. ಇದನ್ನು ಸ್ವಾತಂತ್ರ್ಯ ಅನ್ನಕ್ಕೆ ಬರಲ್ಲ, ದುರಹಂಕಾರ ಅನ್ಬೋದು. ಇನ್ನು ಊರು ಉದ್ಧಾರ ಮಾಡೋಕ್ಕೆ ಅಂತಲೇ ಎರಡು ಸಂಸ್ಥೆಗಳು ಬಂದಿದ್ದಾವೆ. ಇಲ್ಲಿ ನೋಡಿ, ಇದು ಜಿಯೋ ಕೇಬಲ್ ನೆಟ್ವರ್ಕ್ನವ್ರದ ಒಂದು ಬಾಕ್ಸ್. ಇದನ್ನ ಖಾಲಿ ಜಾಗದಲ್ಲಿ ಕೆಲವು ಕಡೆ ಮಾಡ್ತಾರೆ, ಯಾರಿಗೂ ತೊಂದರೆ ಆಗದಂಗೆ. ನೆಲಮಟ್ಟಕ್ಕಿಂತ ಒಂದಡಿ ಮುಕ್ಕಾಲಡಿ ಎತ್ತರನೇ ಇರುತ್ತೆ. ಆದರೆ ಕೆಲವು ಕಡೆ ಅಂತೂ ಸರ್ಕಲ್ಗಳಲ್ಲೇ ಹಾಕ್ಬಿಟ್ಟಿದ್ದಾರೆ. ಅದ್ಯಾವ ಸರ್ಕಲ್ ಅಂತೀರಾ? ಸುಮಾರು ಸರ್ಕಲ್ಗಳಿದ್ದಾವೆ. ಕಾಲಿಗೆ ಎಡಬೋದು, ಇಲ್ಲ ಗಾಡಿಗೆ ಎಡಬೋದು, ಇದು ಯಾವುದು ಗೊತ್ತಾಗೋದೇ ಇಲ್ಲ ಈ ಬಾಕ್ಸಿಂದ. ಕಾಲಿಗೆ ಗಾಡಿಗೆ ಎಡವಿ ಎಷ್ಟೋ ಜನ ಆಸ್ಪತ್ರೆ ಸೇರಿದ್ದಾರೆ. ಇಲ್ಲಿ ನೋಡಿ, ಇದು ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಬಳಿ BSNL office ಮುಂದೆ ಇರ್ತಕ್ಕಂತಹ ಬಾಕ್ಸ್. ನೀವು ಹರಿಹರದ ಕಡೆಯಿಂದ ಬಂದು ಲೆಫ್ಟಿಗೆ ಸರ್ವಿಸ್ ರೋಡ್ಗೋ ಫ್ಲೈಓವರ್ ಕಡೆಗೋ ಹತ್ತಬೇಕು, ತಿರುಗಬೇಕು ಅಂದರೆ ಈ ಫ್ಲೈಓವರ್ ದಾಟ್ಕೊಂಡು ಕತ್ಲಲ್ಲಿ ಇದ್ರ ಮೇಲೆ ಹತ್ತಿಸ್ಕೊಂಡು ಇಲ್ಲ ಚುಚ್ಚಿಸ್ಕೊಂಡೇ ಹೋಗ್ಬೇಕಾಗತ್ತೆ. ಎಂಥ ವಿಪರ್ಯಾಸ ನೋಡಿ. ಇನ್ನು ರಾತ್ರೋರಾತ್ರಿ ಜಲಸಿರಿ ಯೋಜನೆಯವ್ರಿಗೂ ಗೊತ್ತಾಗದಾಗೆ ಈ ಸ್ಥಳೀಯ ಅಧಿಕಾರಿಗಳ ಒಂದು ಪರ್ಮಿಷನು ಇಲ್ಲದೇ ಈ ಜಿಯೋದವರು ರಾತ್ರೋರಾತ್ರಿ ಬಂದು ಕೇಬಲ್ ಹಾಕ್ಬಿಡ್ತಾರೆ. ಕೇಬಲ್ ಹಾಕಿ ಈ ಜಲಸಿರಿ ಯೋಜನೆಯವ್ರದ್ದು ಪೈಪ್ಗಳನ್ನೆಲ್ಲ ಒಡೆದು ರಾತ್ರಿ ಎಲ್ಲ ಮೂರು ಮೂರು ಸಹ ನೀರು ಹರಿದೋಗುತ್ತೆ. ಆ ಥರ ಡ್ಯಾಮೇಜ್ ಮಾಡಿ ಇಟ್ಬಿಟ್ಟಿದ್ದಾರೆ ಜಿಯೋದವರು. ರಾತ್ರೋರಾತ್ರಿ ಬರೋದು, ತಮ್ಮ ತಮ್ಮ ಗಾಡಿಗಳನ್ನ ತಂದು ನೆಲದ ಒಳಗಡೆ ಒಂದು ಜಂಕ್ಷನ್ ಬಾಕ್ಸಿಂದ ಇನ್ನೊಂದು ಜಂಕ್ಷನ್ ಬಾಕ್ಸಿಗೆ ಲಿಂಕ್ ಕೊಡೋಕ್ಕೆ ಅಂತೇಳಿ ಡ್ಯಾಮೇಜ್ ಮಾಡಿದ್ದಕ್ಕೆ ಈ ಜಲಸಿರಿಯವರ ದೊಡ್ಡ ಪೈಪು ಒಡೆದೋಗಿದೆ. ಇದು ದಾವಣಗೆರೆ ದೇವರಾಜ ಅರಸ್ ಲೇಔಟ್ ಎ ಬ್ಲಾಕ್ನಲ್ಲಿ ಜಲಸಿರಿ ಯೋಜನೆಯವರ ಒಂದು ಟ್ಯಾಂಕ್ ನಿರ್ಮಾಣ ಆಗ್ತಾ ಇದೆಯಲ್ಲ, ಅಲ್ಲಿಯ ದೃಶ್ಯ. ರಾತ್ರಿ ರಾತ್ರಿ ಜಿಯೋದವರು ಬಂದು ಇದಕ್ಕೆ ಡ್ಯಾಮೇಜ್ ಮಾಡಿರೋದ್ರಿಂದ ಇವತ್ತು ಈ ರಸ್ತೆ ಬಂದಾಗಿ ಒಂದು ವಾರ ಆದರೂ ಈ ಸಮಸ್ಯೆ ಬಗೆಹರಿದಿಲ್ಲ. ಪದೇ ಪದೇ ಈ ಕೆಲಸ ಮಾಡೋ ಈ ಜಿಯೋದವರಿಗೆ ದಂಡ ಯಾರು ಹಾಕ್ತಾರೆ, ಎಷ್ಟು ಹಾಕ್ತಾ ಇದ್ದಾರೆ ಅನ್ನೋ ಮಾಹಿತಿನೇ ಗೊತ್ತಿಲ್ಲ. ಮಾಹಿತಿ ಕೇಳಿದ್ರೆ, ಇಲ್ಲ ಸರ್, ಅವರೆಲ್ಲ ದಂಡ ಕಟ್ಟಿದ್ದಾರೆ, ಅವ್ರು ದಂಡ ಕೊಟ್ಟಿರೋ ದುಡ್ಡಲ್ಲೇ ನಾವು ಮಾಡ್ತಾ ಇದ್ದೀವಿ ಅಂತಾರೆ ಈ ಅಧಿಕಾರಿಗಳು.
ಇದಕ್ಕೆ ಕಾರಣ ಏನು ಸರ್ ಇದು ಹೊಡೆಯೋಕ್ಕೆ?
ಈ
Jio Jio ಕೇಬಲ್ನಾರ underground cable ಅದು ಇದಾಗಿರುತ್ತೆ ಅದು ಕಡೆ.
sir. ಹೌದಾ ಸರ್?
ಹಲೋ,
ಸರ್, ಅದು ಗೊತ್ತಾಯ್ತು, ಅದು ಮಾಹಿತಿ ಇದೆ. ಅಲ್ಲ, ನಿನ್ನೆ ಮೊನ್ನೆ ಎಲ್ಲ ಲಾರಿಗಳೆಲ್ಲ ಬಂದಿದ್ವಲ್ಲ, ಆ ಲಾರಿಗಳು ಫೋಟೋ ಎಲ್ಲ ಇದೆ.
ಇಲ್ಲ, ಫೋನ್ ಮಾಡ್ತೀನಿ ಸರ್.
ಅವರಿಗೆಲ್ಲ ಏನು ಕ್ರಮ ತೊಗೊಂಡಿದ್ದೀರಾ? ಇಲ್ಲಿ ಪೈಪ್ ಹೊಡೆಯೋಕೆ ಅವರೇ ಕಾರಣ ಅಂತಂದು.
ಇಲ್ಲ ಇಲ್ಲ, ಅದೇನು ಕಾರಣ ಏನಿಲ್ಲ.
ಇದು ಮಾಡಿಸಿರೋದು ಯಾರು? ನೀವು ಮಾಡಿಸಿರೋದಾ?
ಹಾಂ, ಜಲಸಿರಿ ಇದ್ರದ್ದು ಕಾಂಟ್ರಾಕ್ಟ್ ಅವರು ಡ್ಯಾಮೇಜ್ ಮಾಡಿದಾರಲ್ಲ, ಅವರೇ ಮಾಡಿಸ್ತಾ ಇರೋದು.
ಜಲಸಿರಿ ಯೋಜನೆಯಿಂದನೇ ಮಾಡಿಸ್ತಾ ಇರೋದಾ? ಹಾಂ, ಅವರೇ ಮಾಡಿಸ್ತಾ ಇರೋದಾ? ಓಕೆ.
ಜಿಯೋದಾಗ ಇಲ್ಲಿಂದ.
ಅಲ್ಲ ಸರ್, ಲಕ್ಷಾಂತರ ಲೀಟ್ರ್ ನೀರು ಕುಡಿಯೋ ಇಂಥ ಒಂದು ಸಮಯದಲ್ಲಿ ವೇಸ್ಟ್ ಆಯ್ತಲ್ಲ.
ಹಾಂ,
ಹೌದು.
ಹೊಳೆಯೆಲ್ಲ ನೀರು, ಅಷ್ಟು ನೀರು ಹರಿದೋಯ್ತಿಲ್ಲಿ.
ತುಂಬ ನೀರು ಹರಿದೋಗಿದೆ.
ರಾತ್ರೋರಾತ್ರಿ ಬಂದು ಆ ಗಾಡಿಗಳನ್ನ ನಿಲ್ಲಿಸ್ಕೊಂಡು ಅವ್ರು ಡ್ಯಾಮೇಜ್ ಮಾಡೋದ್ರಲ್ಲ, ನಿಮ್ಮ ಪರ್ಮಿಷನ್ ಇಲ್ದಾನೆ.
ಇಲ್ಲ, ಅವ್ರಲ್ಲಿದ್ದ ಏನು ಡ್ಯಾಮೇಜ್ ಏನಾಗಿಲ್ಲ ರೀ.
ಅವರು ಜಿಯೋದವರು
ಅದೇ
ಕೇಬಲ್, ಹಾಂ
ಕೇಬಲ್ ಡಿಗ್ ಮಾಡಿರೋದಕ್ಕೆ ಡ್ಯಾಮೇಜ್ ಆಯಿತು.
ಜಿಯೋದವರು ಕೇಬಲ್ ಹಾಕಿದ್ರು, ಡ್ಯಾಮೇಜ್ ಆಯ್ತಲ್ಲ,
ಅವ್ರನ್ನ ಕರೆಸಿ ಆಫೀಸಲ್ಲೆಲ್ಲ ಮಾತಾಡಿಸಿ ನಾವು ಅವ್ರ ಕಡೆಯಿಂದ ಅದಕ್ಕೇನು ದಂಡ ಇದೆ ಅದನ್ನು
ಆ ದಂಡ ಕಟ್ಸ್ಕೊಂಡಿದ್ದೀರ.
ಹಾಂ, ಅದೇ.
ಯಾಕೆಂದರೆ ಜಿಯೋದವ್ರದ್ದು ಊರಲ್ಲೆಲ್ಲ ಭಾಳ ಹಾವಳಿ ಜಾಸ್ತಿ, ಎಲ್ಲಿ ಬೇಕಲ್ಲಿ ಹೊಡೆಯೋದು, ಅಲ್ಲೂ ಹೊಡೆದ್ರು, ಅಲ್ಲೊಂದು ಬಾಕ್ಸ್ ಹಾಕ್ತಾರೆ, ಇಲ್ಲೊಂದು ಬಾಕ್ಸ್ ಹಾಕ್ತಾರೆ, ರಾತ್ರಿ ರಾತ್ರಿ ಬಂದು ಮಾಡಿ ಏನೇನೋ ಡ್ಯಾಮೇಜ್ ಮಾಡ್ತಾಯಿದ್ದಾರೆ.
ಕಟ್ಟಿಸ್ಕೊಂಡ ಮೇಲೆ ಅಟೆಂಡ್ ಮಾಡ್ತೀವಿ. ಈಗ ನಾವು ಅದನ್ನು ಇನ್ಫಾರ್ಮ್ ಅವ್ರಿಗೆ ಮಾಡಿದ್ವು.
ಸಾರ್ವಜನಿಕರು ಒಂದು ಮನೆ ಕಟ್ಟುವಾಗ ಒಂದು ಪೈಪ್ ಏನಾದರೂ ತೊಂದರೆ ಆಯಿತು ಅಂದರೆ ವಿಪರೀತ ತೊಂದರೆ ಆಗುತ್ತೆ ಸಾರ್ವಜನಿಕರಿಗೆ.
ಆಮೇಲೆ
ಈ ದೊಡ್ಡ ದೊಡ್ಡ ಕಂಪ್ನಿಯವರು ಬಂದು ಹಾಳು ಮಾಡ್ತಾರಲ್ಲ, ಅದಕ್ಕೆ ನೀವೇನು ದಂಡ ಕಟ್ಟಿದ್ದೀರಿ, ಏನು ದಂಡ ಕಟ್ಸ್ಕೊಂಡಿದ್ದೀರ ಅಂತ ಕೇಳ್ತಾರೆ.
ಈಗ ತೊಂದರೆ ಆಗಿದೆ.
ಅರೆ ರೇ, ಇದೇನಪ್ಪ ಇದ್ದಕ್ಕಿದ್ದಾಗೆ ದೃಶ್ಯ ಚೇಂಜ್ ಆಯಿತು ಅಂದ್ಕೊಂಡ್ರಾ? ಇದು ನಮ್ಮ ಪಕ್ಕದ ಜಿಲ್ಲೆ ಶಿವಮೊಗ್ಗ ಜಿಲ್ಲೆಯದ್ದು. ಇಲ್ಲಿ ನೋಡಿ, ಇಲ್ಲಿ ಸೈಡ್ ಫುಟ್ಪಾತ್ಗಳಿಗೆಲ್ಲ ಯಾವ ಥರ ರೇಲಿಂಗ್ಸ್ ಹಾಕಿದ್ದಾರೆ. 10 ವರ್ಷದ ಹಿಂದೆ ನಮಗೆ ಸ್ಮಾರ್ಟ್ ಸಿಟಿ ಯೋಜನೆ ಅಂತ ಸ್ಯಾಂಕ್ಷನ್ ಆಯಿತು ದಾವಣಗೆರೆಗೆ. ಇದು ಶಿವಮೊಗ್ಗ ಜಿಲ್ಲೆ ಅಮೃತ್ ಸಿಟಿ ಅಂತ ಸ್ಯಾಂಕ್ಷನ್ ಆಯಿತು. ನಮಗಿಂತ ಎಷ್ಟು ಮುಂದುವರೆದಿದೆ ಈ ಶಿವಮೊಗ್ಗ ಜಿಲ್ಲೆ ಅಂದರೆ, ನಿಮಗೆ ರಸ್ತೆಯಲ್ಲಿ ಯಾವ ಬಾಕ್ಸ್ಗಳು ಕಾಣೋದಿಲ್ಲ. ಪ್ರತಿಯೊಂದು ಒಳ ರಸ್ತೆಯಿಂದ ಮೇನ್ ರಸ್ತೆಗೆ ಬರಬೇಕು ಅಂದರೆ ಸರ್ವಿಸ್ ರೋಡ್ ಇದೆ. ಇಲ್ಲಿ ನೋಡಿ, ರೋಡ್ಗಳಿಗೂ ರೈಲಿಂಗ್ಸ್ ಇದೆ. ಯಾವುದೇ ಥರದ ಅಪಘಾತಗಳಿಗೆ ಅವಕಾಶವೇ ಇಲ್ಲ. ರಸ್ತೆಯಲ್ಲಿ ಕಾಲಿಗೆ ಕೈಗೆ ನಿಮಗೆ ಜಿಯೋದವ್ರದ್ದು, ಜಲಸಿರಿಯವ್ರದ್ದು, KEB ಅವ್ರದ್ದು ಯಾವ ಬಾಕ್ಸ್ಗಳು ಸಿಗಲ್ಲ. ನಮ್ಮ ದಾವಣಗೆರೆನೂ ಇದೇ ಥರ ಅಭಿವೃದ್ಧಿ ಆಗಬೇಕು ಅನ್ನೋದೇ ನಮ್ಮ ಅಭಿಲಾಷೆ. ಯಾಕೆಂತಂದರೆ ಶಿವಮೊಗ್ಗಕ್ಕಿಂತ ಮುಂಚೆ ಸ್ಮಾರ್ಟ್ ಸಿಟಿ ಯೋಜನೆ ಅಂತ ಕೈ ಸಿಕ್ಕಿದ್ದು ನಮ್ಮ ದಾವಣಗೆರೆ ಜಿಲ್ಲೆಗೆ. ನಮಸ್ಕಾರ.